ಸರ್, ರಾಜಕೀಯಕ್ಕೆ 100% ನೀವು ಹೋಗೇ ಹೋಗ್ತೀರಾ ಗೊತ್ತಿದೆ. ಯಾಕಂತ ಹೇಳಿದ್ರೆ ಅಪ್ಪ ನೆಕ್ಸ್ಟ್ ಯಾರಂದ್ರೆ ನೀವು ಅಂತ ನಮ್ಗೆ ಗೊತ್ತಿರುವಂಥದ್ದು. ಸೊ ಅದಕ್ಕೂ ಕೂಡ ಸಿದ್ಧತೆ ಆ್ಯಂಡ್ ಜನ ಕೂಡ ನಿಮ್ಮನ್ನ ಅಪ್ಪನ ಥರನೇ ಟ್ರೀಟ್ ಮಾಡ್ತಾರೆ, ಇವರೇ ನೆಕ್ಸ್ಟ್ ನಮ್ಮ ಅನ್ನೋ ಥರ. ನಿಮ್ಮ ತಯಾರಿಗಳು ರಾಜಕೀಯ ಅಂತ ಬಂದಾಗ ಹೇಗಿದೆ ಸರ್?
ರಾಜಕೀಯ ಅನ್ನೋದು ಅದೊಂದು ಜರ್ನಿ ಇದ್ದೇ ಇರುತ್ತೆ ಮೇಡಮ್. ಯಾಕಂದ್ರೆ ಅದೊಂದು ಜವಾಬ್ದಾರಿ. ಯಾಕಂದರೆ ಈಗ ಒಂದು 30 ವರ್ಷ 35 ವರ್ಷದಿಂದ ಅಪ್ಪ ರಾಜಕೀಯದಲ್ಲಿ ಇರೋದ್ರಿಂದ ಅವ್ರ ಜೊತೆ ಬಂದು ದೇವನಿಂದ ಅವ್ರಿಗೋಸ್ಕರ ಸ್ಟ್ರಗಲ್ ಮಾಡಿರೋ ಜನನ ನಾವು ಓವರ್ ನೈಟ್ ಬಿಟ್ಟು ಹೋಗೋಕ್ಕಾಗಲ್ಲ.
ಹೌದು ಹೌದು
ಆಮೇಲೆ ಇವತ್ತು ಹುಡುಗರುಗಳು ಇವತ್ತು ಯಾರು ಬಂದು ನಿಲ್ತಾ ಇದ್ದಾರೆ ಅವ್ರಿಗೂ ಅವ್ರ ಲೈಫ್ ಕಟ್ಕೊಳಕ್ಕೆ ನಾವು ಸಪೋರ್ಟ್ ಆಗಿರ್ಬೇಕಾಗತ್ತೆ.
ಹೌದು ಹೌದು
ಬರೀ ನಮ್ಮ ಸ್ವಾರ್ಥಕ್ಕೆ ಅವ್ರನ್ನ ಯೂಸ್ ಮಾಡ್ಕೊಂಡು ನಾಳೆ ದಿನ ಅವ್ರಿಗೆ ಬೇಕಾದಾಗ ನಾವು ಇಲ್ದಲೇ ಇರಂಗೆ ಆಗ್ಬಾರ್ದಲ್ಲ ಸರ್.
ಹೌದು ಹೌದು.
ನಮ್ಗೆ ಇಷ್ಟನೋ ಕಷ್ಟನೋ ಅನ್ನೋದೆಲ್ಲ ಬರಲ್ಲ, ಬಟ್ ನಮ್ಮ ಜವಾಬ್ದಾರಿನ ನಾವು ನೀಟಾಗಿ ನಿರ್ವಹಿಸ್ಕೊಂಡು ಹೋದರೆ ಅದು ಆಟೋಮೆಟಿಕ್ಕಾಗಿ ಅದೇನಾಗುತ್ತೆ ಅವತ್ತಿನ ದಿನದ ಅವತ್ತು ನೋಡೋಣ.
ಹಾಂ ಸರ್, ಇವಾಗ ಈ ರಾಜಕಾರಣಿ ಅಂತ ಬಂದಾಗ ಈಗ ತುಂಬಾ ಜನ ಈಗ ನೋಡಿ, ಈಗ ಏನೇನೋ ಬೈಯೋದು, ಇನ್ನೊಂದೇನೋ ಇರುತ್ತೆ, ಏನೇನೋ ಹೇಳ್ತಾ ಇರ್ತಾರೆ ಅಪೋಸಿಟ್ ಪಾರ್ಟಿಗೆ, ನಿಮ್ಮ ತಂದೆಗೆ ಇನ್ನೊಬ್ರು ಏನೋ ಹೇಳಿ, ಅವೆಲ್ಲ ನೀವುಗಳು ಮಕ್ಕಳಾದವ್ರು ಹೇಗೆ ಫೇಸ್ ಮಾಡ್ತೀರಾ?
ಹ್ಞೂ ಹ್ಞೂ
ನಿಮ್ಗೆ ಅದು ಹರ್ಟ್ ಆಗೇ ಆಗುತ್ತೆ ಆ ಸಂದರ್ಭದಲ್ಲಿ. ನಿಮ್ಮ
ಅದೇನಾಗುತ್ತೆ ಈಗ ಪ್ರಾಬಬ್ಲಿ ಯಾರ್ದು
ಈಗ ಮೊನ್ನೆ ಇನ್ಸಿಡೆಂಟ್ ಆಯ್ತು, ಮದ್ದೂರು ಇನ್ಸಿಡೆಂಟ್ ಬಂದಾಗ ಅಪ್ಪ ಕೊಟ್ಟ ಒಂದೊಂದು ಹೇಳಿಕೆಗಳು ಕೆಲವ್ರಿಗೆ ಹರ್ಟ್ ಆಯ್ತು. ಆಗ ನಾನೇ ಗಮನಿಸಿದ್ದೀನಿ, ಏ ಎಂತ ಮಾತಾಡ್ತಾರೆ ನೋಡಿ ಅವರು, ಕಲ್ಲೇ ಬಿದ್ದಿಲ್ಲ ಒಂದೆರಡು ಕಲ್ಲು ಬಿತ್ತು ಅಂತ ಹೇಳ್ತಾರೆ, ಹಂಗೆ ಹಿಂಗೆ ಅಂತ ಒಂದು ಕೆಟ್ಟ ಕೆಟ್ಟ ಪದಗಳು ಬಳಸೋದು, ಅದು ನಿಮ್ಮ ಕಿವಿಗೂ ಬಿದ್ದಿರುತ್ತೆ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನೀವು ಹ್ಯಾಂಡಲ್ ಮಾಡೋ ರೀತಿ ಹೇಗಿರುತ್ತೆ ಅಂತ ಹೇಳಿ.
ಸಿ ಅದೇನಾಯ್ತು, ಆ ಇಂಟೆನ್ಷನ್ ಇಂದ ಯಾರು ಏನಕ್ಕೆ ಮಾಡಿರ್ತಾರೆ ಅನ್ನೋ ಇಂಟೆನ್ಷನಿಂದ ಅವ್ರು ಮಾತಾಡಿರ್ತಾರೆ. ನಾನು ಯಾರು ಪರ ವಿರೋಧ ಅಂತ ಮಾತಾಡೋಕೆ ಹೋಗಲ್ಲ, ಇದು ಆಗಬಾರ್ದು. ಏನಂದರೆ ಒಂದು ಧಾರ್ಮಿಕ ಕಾರ್ಯಕ್ರಮ ಅಂತ ಆದಾಗ ಈಗ ಆ ಕಾರ್ಯಕ್ರಮ ಸ್ಮೂತಾಗಿ ಆಗಬೇಕು, ಜನ ಎಂಜಾಯ್ ಮಾಡ್ಬೇಕು. ನಾಳೆ ದಿನ ನೆಕ್ಸ್ಟ್ ಈಗ ಒಂದು ವರ್ಷ ಅದು ಪ್ರಾಬ್ಲಮ್ ಆದರೆ ನೆಕ್ಸ್ಟ್ ಇಯರ್ ಬಂದಾಗ ಜನಕ್ಕೆ ಅದಿನ್ನೂ ಫಿಯರ್ ಇರುತ್ತೆ.
ಹಾಂ
ಆಮೇಲೆ ಪೊಲೀಸರು ಜಾಸ್ತಿ ಕಾನ್ಷಿಯಸ್ ಆಗ್ತಾರೆ.
ಹ್ಮ್
ಸೊ ಅಲ್ಲಿ ಎಂಜಾಯ್ಮೆಂಟ್ಗಿಂತ ಎಲ್ಲೇನಾಗುತ್ತೋ ಅನ್ನೋ ಭಯದ ವಾತಾವರಣ ಕ್ರಿಯೇಟ್ ಆಗುತ್ತೆ. ಅದು ಯಾವತ್ತೂ ಆಗಬಾರ್ದು. ಆಮೇಲೆ ಸಾಮಾನ್ಯ ಜನರಲ್ಲಿ ಆ್ಯಸ್ ಅ ಸಿಟಿಸನ್ ನಾನು ಹೇಳೋದೇನೆಂದರೆ, ನಾವು ಯಾವತ್ತೂ ರಾಜಕಾರಣ ಹಾಗೂ ಧರ್ಮನ ಬೆರೆಸ್ಬಾರ್ದು.
ಹೌದು.
ಅದನ್ನ ಬೇರೆ ಬೇರೆ, ಅದೇ ಬೇರೆ ಕೆಲಸ, ಇದೇ ಬೇರೆ ಕೆಲಸ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ನಾವು ಬುದ್ಧಿವಂತರಾದರೆ ಯಾರೂ ನಮ್ಮನ್ನು ಮಿಸ್ಯೂಸ್ ಮಾಡಲ್ಲ.
ನಿಜ ಸರ್.
ಈಗ ತುಂಬ ನಾನು ಇನ್ನೊಬ್ರನ್ನ ಬ್ಲೇಮ್ ಮಾಡೋದು ಅಥವಾ ನನ್ನನ್ನು ಯಾರೋ ಬ್ಲೇಮ್ ಮಾಡೋದು ಅನ್ನೋದಕ್ಕಿಂತ, ಈಗ ನಾನು ಹೋಗಿ ಯಾವತ್ತೂ ಅಲ್ಲಿ ಹೋಗಿ ನಿಂತ್ಕೊಳ್ಳಲ್ಲ, ಅಥವಾ ಇನ್ನೊಬ್ಬರು ರಾಜಕಾರಣಿ ಮಗ ಅಲ್ಲಿ ಯಾವತ್ತೂ ಯಾರೋ ಹೋಗಿ ನಿಂತ್ಕೊಳ್ಳಲ್ಲ, ಅಥವಾ ಇನ್ನೊಬ್ರು ರಾಜಕಾರಣಿನೇ ಹೋಗಿ ನಿಂತ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹೌದು ಹೌದು
ಯಾವತ್ತೂ ಸಫರ್ ಆಗೋದು ಕಾಮನ್ ಮ್ಯಾನ್.
ಹೌದು.
ಸೊ ಆ ಕಾಮನ್ ಮ್ಯಾನಿಗೆ ಬುದ್ಧಿ ಇರ್ಬೇಕು. ಯಾಕೆ ಯಾರೋ ಒಬ್ಬ ಬಂದ್ಬಿಟ್ಟು ಪ್ರೊವೋಕ್ ಮಾಡ್ತಾನೆ ಅಂದರೆ, ಯಾರೋ ಯಾರೇ ಆಗಿರ್ಬೋದು, ಪ್ರೊವೋಕ್ ಮಾಡಿದಾಗ ಇಲ್ಲ ಗುರು ನೀನು ಬಂದು ನಿಂತ್ಕೋತೀಯ, ನೀನು ನಿಂತ್ಕೋತಲ್ಲ ತಾನೆ, ನಾನು ಯಾಕೆ ಹೋಗಿ ನನ್ನ ತಲೆ ಕೊಡಲಿ, ಇದು ಕರೆಕ್ಟ್ ಅಲ್ಲ.
ಹಾಂ ಹಾಂ ಹೌದು ಹೌದು.
ನಾವು ಮಾಡ್ಬೇಕಾಗಿರೋದೇನು, ನೀನು ಕೆಲಸ ಮಾಡ್ಬೇಕು, ನೀನು ಕೆಲಸ ಮಾಡು.
ಅಷ್ಟೇ.
ಆ ನಿಟ್ಟಿನಲ್ಲಿ ಜನ ಚೇಂಜ್ ಆದರೆ ಆಟೋಮೆಟಿಕ್ ಇವೆಲ್ಲ ಸೆಟ್ರೇಟ್ ಆಗುತ್ತೆ.
ಹೌದು.